ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲರಿಗೂ Prameela Talksಗೆ ಸ್ವಾಗತ. ನಾಳೆ ಮಹಾಶಿವರಾತ್ರಿ ಹಬ್ಬ. ಸ್ನೇಹಿತರೆ, ನಿಮಗೆಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮಗೆಲ್ಲರಿಗೂ ಆ ಶಿವನ ಅನುಗ್ರಹ ದೊರೆಯಲಿ, ಶಿವನ ಕೃಪಾ ಕಟಾಕ್ಷ ದೊರೆಯಲಿ ದೊರೆಯಲಿ ಅಂತ ಮನಸ್ಫೂರ್ತಿಯಾಗಿ ಹಾರೈಸ್ತೀನಿ. ಸ್ನೇಹಿತರೆ, ಒಂದು ವಾರ ಶಿವನ ಪೂಜೆಯನ್ನು ಮಾಡಿದಷ್ಟು ಫಲ ಒಂದೇ ಒಂದು ಸೋಮವಾರ ಪೂಜಿಸಿದ್ರೆ ಸಿಗುತ್ತೆ. ಹಾಗೆಯೇ ತಿಂಗಳ ಮೂವತ್ತು ದಿನ ಶಿವನನ್ನು ಆರಾಧಿಸಿದರೆ ಎಷ್ಟು ಫಲ ಬರುತ್ತೋ ಅಷ್ಟು ಫಲ ಪ್ರತಿ ತಿಂಗಳು ಬರುವಂತಹ ಒಂದು ಮಾಸ ಶಿವರಾತ್ರಿ ದಿನ ಆರಾಧಿಸಿದ್ರೆ ಶಿವನನ್ನು ಅಷ್ಟು ಫಲ ಸಿಗುತ್ತೆ. ವರ್ಷ ಪೂರ್ತಿ ಶಿವಾರಾಧನೆ ಮಾಡಿದಷ್ಟು ಫಲ ಈ ಮಹಾಶಿವರಾತ್ರಿ ದಿನ ಆರಾಧಿಸಿದ್ರೆ ನಿಮಗೆ ಸಿಗುತ್ತೆ. ಇನ್ನೊಂದು ವಿಶೇಷವಾದ ಸಮಯ ಇದೆ, ಅದು ಪ್ರದೇಶ ಪ್ರದೋಷ ಸಮಯ. ಆ ಸಮಯದಲ್ಲಿ ಆರಾಧಿಸಿದ್ರೆ ನಿಮಗೆ ಬಹಳ ಬಹಳ ಶ್ರೇಷ್ಠ ಫಲಗಳು ಸಿಗುತ್ತೆ. ಅದಕ್ಕಿಂತ ಇನ್ನೊಂದು ಇನ್ನೂ ಹೆಚ್ಚಿನ ವಿಶೇಷ ಫಲಗಳು ಸಿಗುವಂತಹ ಸಮಯ ಯಾವುದಪ್ಪ ಅಂದರೆ ಲಿಂಗೋದ್ಭವ ಸಮಯ. ಬನ್ನಿ, ಈ ಲಿಂಗೋದ್ಭವ ಲಿಂಗೋದ್ಭವ ಸಮಯ ಶಿವರಾತ್ರಿ ದಿನ ಯಾವ ಸಮಯದಲ್ಲಿ ಬರುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸ್ನೇಹಿತರೆ, ಶಿವರಾತ್ರಿ ದಿನ ಸಾಯಂಕಾಲ ಆರು ಗಂಟೆಯಿಂದ ಮಾರನೇ ದಿನ ಬೆಳಗ್ಗೆ ಅಂದರೆ ಪಾರಣೆ ದಿನ ಸೂರ್ಯೋದಯದ ಆರು ಗಂಟೆಯವರೆಗೂ ಶಿವ ಶಿವಪೂಜೆಗೆ ಹೆಚ್ಚು ಪ್ರಾಧಾನ್ಯತೆ ಇದೆ ಅಂತ ಶಿವ ಮಹಾಪುರಾಣದಲ್ಲಿ ಹೇಳಿದ್ದಾರೆ. ಅಂದರೆ ನಾಳೆ ಫೆಬ್ರವರಿ ಹದಿನೈದನೇ ತಾರೀಕು ಸಾಯಂಕಾಲ ಆರು ಗಂಟೆಯಿಂದ ಹದಿನಾರನೇ ತಾರೀಕು ಬೆಳಗ್ಗೆ ಆರು ಗಂಟೆಯವರೆಗೂ ಶಿವ ಶಿವಪೂಜೆಗೆ ಸಮಯ ಬಹಳ ಚೆನ್ನಾಗಿದೆ. ಅದರಲ್ಲಿ ಹದಿನೈದನೇ ತಾರೀಕು ಅಂದರೆ ನಾಳೆ ಸಾಯಂಕಾಲ ಆರು ಗಂಟೆಯಿಂದ ಎಂಟು ಗಂಟೆವರೆಗೂ ಪ್ರದೋಷ ಕಾಲ ಇದೆ. ಈ ಸಮಯದಲ್ಲಿ ಶಿವಾರಾಧನೆಗೆ ಹೆಚ್ಚು ಶ್ರೇಷ್ಠ ಸಮಯ. ಪ್ರದೋಷ ಕಾಲ ಅಲ್ಲದೆ ಲಿಂಗೋದ್ಭವ ಸಮಯದಲ್ಲಿ ಶಿವನ ಆರಾಧನೆಯನ್ನು ಮಾಡಿದರೆ ದುಪ್ಪಟ್ಟು ಪುಣ್ಯ ಫಲಗಳು ನಿಮ್ಮದಾಗುತ್ತೆ. ಈ ಸಮಯ ಯಾವಾಗಪ್ಪ ಅಂದರೆ ಹದಿನೈದನೇ ತಾರೀಕು ಅರ್ಧ ರಾತ್ರಿ ಹನ್ನೆರಡು ಗಂಟೆಯಿಂದ ಹನ್ನೆರಡು ನಲವತ್ತು ನಿಮಿಷದವರೆಗೆ ಕಾಲವನ್ನು ಲಿಂಗೋದ್ಭವ ಸಮಯ ಅಂತೀವಿ. ಈ ಸಮಯದಲ್ಲಿ ಮಾಡುವಂತಹ ಶಿವಾಭಿಷೇಕ, ಶಿವಪೂಜೆ ಮತ್ತು ಶಿವಧ್ಯಾನಗಳಿಗೆ ಹೆಚ್ಚಿನ ಫಲಗಳು ಸಿಗುತ್ತೆ ಸ್ನೇಹಿತರೆ. ಅದಕ್ಕೆ ತಾವೆಲ್ಲರೂ ಜಾಗರಣೆ ಎದ್ದು ಈ ಸಮಯದಲ್ಲಿ ಶಿವಪೂಜೆ, ಶಿವಾಭಿಷೇಕ ಮತ್ತು ಶಿವನ ಧ್ಯಾನದಲ್ಲಿ ಮಗ್ನರಾಗಿ. ಇದನ್ನು ಲಿಂಗೋದ್ಭವ ಸಮಯ ಅಂತೀವಿ. ಈ ಲಿಂಗೋದ್ಭವ ಸಮಯದಲ್ಲಿ ಆ ಪರಮಶಿವನನ್ನು ಅರ್ಚಿಸಿದರೆ ಶಿವರಾತ್ರಿ ಪೂಜಿದ ಪೂಜೆ ಮಾಡಿದ ಪೂರ್ತಿ ಫಲ ನಿಮ್ಮದಾಗುತ್ತೆ. ಏಕೆ ಈ ಲಿಂಗೋದ್ಭವ ಸಮಯಕ್ಕೆ ಇಷ್ಟೊಂದು ಪ್ರಾಮುಖ್ಯತೆ ಇದೆ, ಏನು ಈ ಲಿಂಗೋದ್ಭವ ಸಮಯ ಅಂದರೆ ಅಂತ ತಿಳ್ಕೊಳ್ಳೋದಾದರೆ ಸ್ನೇಹಿತರೆ, ಸೃಷ್ಟಿಕರ್ತನಾದ ಬ್ರಹ್ಮ ಮತ್ತು ಸೃಷ್ಟಿಯ ರಕ್ಷಕನಾದ ಮಹಾವಿಷ್ಣು ಇಬ್ಬರೂ ಕೂಡ ನಾನು ಶ್ರೇಷ್ಠ ನಾನು ಶ್ರೇಷ್ಠ ಅಂತ ವಾದ ವಿವಾದಕ್ಕೆ ಇಳೀತಾರೆ ಒಂದು ಸರ್ತಿ. ಈ ವಾದ ವಿವಾದ ಪ್ರಳಯದ ಮಟ್ಟಕ್ಕೆ ಬರುತ್ತೆ. ಆಗ ಆ ಪರಮೇಶ್ವರ ಜ್ಯೋತಿಸ್ತಂಭ ಸ್ವರೂಪದಲ್ಲಿ ದರ್ಶನ ನೀಡಿ ಅವರಿಬ್ಬರ ಸಮಸ್ಯೆಯನ್ನು ಬಗೆಹರಿಸ್ತಾನೆ. ಹೇಗಪ್ಪ ಅಂದರೆ, ಬ್ರಹ್ಮ ಮತ್ತು ವಿಷ್ಣುವಿನ ವಾಗ್ವಾದಕ್ಕೆ ಬ್ರಹ್ಮಾಂಡವೇ ನಡುಗುತ್ತೆ. ಅವರ ಅಹಂಕಾರವನ್ನು ನಡು ಮಣಿಸೋದಿಕ್ಕೆ ಪರಮೇಶ್ವರ ಕೋಟಿ ಸೂರ್ಯ ಪ್ರಭೆಯುಳ್ಳ ಒಂದು ಅಗ್ನಿಸ್ತಂಭ ರೂಪದಲ್ಲಿ ಬ್ರಹ್ಮ ಮತ್ತು ವಿಷ್ಣುವಿನ ಮಧ್ಯೆ ಉದ್ಭವವಾಗ್ತಾನೆ. ಆಗ ಅಶರೀರವಾಣಿಯೊಂದು ಕೇಳಿಸುತ್ತೆ ಅವರಿಬ್ಬರಿಗೂ, ಯಾರು ನಿಮ್ಮಿಬ್ಬರಲ್ಲಿ ಯಾರು ಈ ಸ್ತಂಭದ ಆದಿ ಅಂತ್ಯವನ್ನು ಕಂಡು ಹಿಡಿತಾರೋ ನಿಮ್ಮಿಬ್ಬರಲ್ಲಿ ಅವರೇ ಶ್ರೇಷ್ಠರು ಅಂತ ಕೇಳಿಸುತ್ತೆ. ಆಗ ಮಹಾವಿಷ್ಣು ವರಾಹ ರೂಪ ತಾಳಿ ಪಾತಾಳಕ್ಕೆ ಅದರ ಆರಂಭವನ್ನು ಹುಡುಕೋದಕ್ಕೆ ಅಂತ ಹೋಗ್ತಾನೆ. ಎಷ್ಟು ವರ್ಷಗಳು ಹುಡುಕಿದ್ರೂ ಕೂಡ, ಅಂದರೆ ಸಾವಿರಾರು ವರ್ಷಗಳು ಹುಡುಕ್ತಾರಂತೆ ಮಹಾವಿಷ್ಣು, ಆ ಸ್ತಂಭದ ಕೊನೆ ಅನ್ನೋದು ಸಿಗೋದಿಲ್ಲ. ಅದೇ ರೀತಿ ಬ್ರಹ್ಮ ಹಂಸದ ರೂಪ ತಾಳಿ ಆಕಾಶಕ್ಕೆ ಹಾರಿ ಸ್ತಂಭದ ಅಂತ್ಯವನ್ನು ಹುಡುಕಲು ಹೋಗ್ತಾರೆ. ಅವರು ಸಾವಿರಾರು ವರ್ಷಗಳು ಹುಡುಕ್ತಾರೆ, ಆದರೆ ಅಂತ್ಯ ಅನ್ನೋದು ಸಿಗಲ್ಲ. ಆಗ ಆ ರೀತಿ ಹುಡುಕ್ತಾ ಬರ್ತಾ ಇರಬೇಕಾದ್ರೆ ಆ ಬ್ರಹ್ಮರಿಗೆ ಆಕಾಶದಲ್ಲಿ ಕೇತಕಿ ಹೂ ಎದುರಾಗುತ್ತೆ. ಬ್ರಹ್ಮ ಒಂದು ಸುಳ್ಳು ಹೇಳಲು ನಿರ್ಧರಿಸಿ ಅದಕ್ಕೆ ಸಾಕ್ಷಿಯಾಗಿ ಕೇತಕಿ ಹೂಗಳಿಗೆ ಹೇ ಸಾಕ್ಷಿ ಹೇಳೋಕ್ಕೆ ಹೇಳ್ತಾರೆ. ಏನಂತಂದರೆ, ನಾನು ಈ ಅಗ್ನಿಸ್ತಂಭದ ಅಂತ್ಯವನ್ನು ನೋಡಿದೆ ಅಂತ ಹೇಳ್ತೀನಿ, ನೀನು ಅದಕ್ಕೆ ಹೌದು ಅಂತ ಸಾಕ್ಷಿ ಹೇಳು ಅಂತ ಕೇತಕಿ ಹೂಗ ಹೂಗನ್ನು ಸಾಕ್ಷಿಯಾಗಿ ಕರ್ಕೊಂಬರ್ತಾರೆ. ಬಂದು ಮಹಾವಿಷ್ಣುವಿಗೆ ನಾನು ಈ ಅಗ್ನಿಸ್ತಂಭದ ಅಂತ್ಯವನ್ನು ನೋಡಿದೆ ಅಂತ ಹೇಳ್ತಾರೆ. ಆಗ ಆ ಅಗ್ನಿಸ್ತಂಭದಿಂದ ಪರಮಶಿವ ಪ್ರತ್ಯಕ್ಷನಾಗ್ತಾನೆ. ಪ್ರತ್ಯಕ್ಷನಾಗಿ ಹೇಳ್ತಾರೆ, ಇದು ಸುಳ್ಳು ಅಂತ ಹೇಳಿ, ಮಹಾದೇವ, ನೀವು ಸುಳ್ಳು ಹೇಳಿದ್ದಕ್ಕೆ ನಿಮಗೆ ಭೂ ಭೂಲೋಕದಲ್ಲಿ ಯಾವುದೇ ದೇವಾಲಯಗಳಿರುವುದಿಲ್ಲ, ಯಾರೂ ನಿನ್ನನ್ನು ಪೂಜಿಸೋದಿಲ್ಲ, ನಿನ್ ನೀನು ಅಹಂಕಾರದ ಸುಳ್ಳು ಸುಳ್ಳನ್ನು ಹೇಳಿದೀಯಾ, ಅದಕ್ಕೆ ನಿನಗೆ ಪೂಜೆಗಳಿರೋದಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಭೂಲೋಕದಲ್ಲಿ ಎಲ್ಲೂ ಕೂಡ ಬ್ರಹ್ಮದೇವರ ದೇವಾಲಯಗಳು ಇರಲ್ಲ. ಕೇತಕಿ ಹೂ ಬ್ರಹ್ಮನ ಜೊತೆ ಸುಳ್ಳು ಸಾಕ್ಷಿಯಾಗಿದ್ದಕ್ಕೆ ನೀನು ನನ್ನ ಪೂಜೆಗೆ ಅನರ್ಹ, ನನ್ನ ಪೂಜೆಗೆ ನೀ ನಿನಗೆ ಅರ್ಹತೆ ಇಲ್ಲ ಅಂತ ಹೇಳ್ತಾನೆ. ಅದೇ ರೀತಿ ಮಹಾವಿಷ್ಣುವಿಗೆ ಅವರ ಸತ್ಯವನ್ನು ಮೆಚ್ಚಿ ನೀನು ಸದಾ ಪೂಜಿಸಲ್ಪಡುವಂತೆ ವಿಷ್ಣುವನ್ನು ಹರಸ್ತಾರೆ ಮಹಾದೇವರು. ಈ ಅಗ್ನಿಸ್ತಂಭ ಇದೆಲ್ಲ ನಡೆದದ್ದು ಈಗಿನ ಅರುಣಾಚಲದಲ್ಲಿ. ಅಂದರೆ ಪರಮೇಶ್ವರ ಲಿಂಗರೂಪವಾಗಿ ಆವಿರ್ಭವಿಸಿದ ಸುಸಮಯವನ್ನು ನಾವು ಲಿಂಗೋದ್ಭವ ಸಮಯ ಅಂತೀವಿ ಸ್ನೇಹಿತರೆ. ಇಲ್ಲಿ ಇನ್ನೊಂದು ವಿಷಯ ತಿಳ್ಕೋಬೇಕು, ಅಹಂಕಾರಕ್ಕೆ ಆ ಪರಮೇಶ್ವರ ಒಲಿಯುವುದಿಲ್ಲ. ಸತ್ಯಕ್ಕೆ, ಸತ್ಯದಿಂದ ಬದುಕುವವರಿಗೆ ಮಾತ್ರ ಆ ಪರಮೇಶ್ವರನ ಕೃಪಾ ಕಟಾಕ್ಷ ಅನುಗ್ರಹ ದೊರೆಯುತ್ತೆ ಅಂತ ಇದರ ಅರ್ಥ. ಆದ್ದರಿಂದ ಈ ಲಿಂಗೋದ್ಭವ ಸಮಯದಲ್ಲಿ ನಾವು ಶಿವನನ್ನು ಪೂಜಿಸಿದರೆ, ಶಿವ ಧ್ಯಾನ ಮಾಡಿದರೆ ನಮಗೆ ದುಪ್ಪಟ್ಟು ಫಲಗಳು, ಶ್ರೇಷ್ಠ ಫಲಗಳು ಸಿಗುತ್ತೆ, ನಮ್ಮ ಬೇಡಿಕೆಗಳು ಈಡೇರುತ್ತೆ ಅಂತ ಪುರಾಣಗಳು ಹೇಳ್ತವೆ. ಈ ಸಮಯದಲ್ಲಿ ಪ್ರಪಂಚದಲ್ಲಿರುವ ಎಲ್ಲ ಲಿಂಗಗಳಲ್ಲೂ ಆ ಪರಮೇಶ್ವರನ ಶಕ್ತಿ ಸ್ಫುಲವಾಗುತ್ತೆ. ಅಂದರೆ ಕಾಸ್ಮಿಕ್ ಎನರ್ಜಿ ನಮ್ಮ ಸಮೀಪಕ್ಕೆ ಬರುತ್ತೆ ಅಂತ ಅರ್ಥ. ಅದಕ್ಕೆ ಸ್ನೇಹಿತರೆ ಹೇಳೋದು, ಜಾಗರಣೆ ಮಾಡ್ತೀವಿ ಅಂತ ಸಿನಿಮಾ ನೋಡ್ತಾ, ಕೇರಂ ಮಾಡ್ತಾ ಅಥವಾ ಅಂತ್ಯಾಕ್ಷರಿ ಹಾಡ್ತಾ ಹೀಗೆ ಏನೇನೋ ಮಾಡ್ತಾ ಜಾಗರಣೆ ಮಾಡೋದಲ್ಲ. ಹೀಗೆ ಜಾಗರಣೆ ಮಾಡಿದರೆ ನಿಮಗೆ ಏನು ಫಲಗಳು ಸಿಗಲ್ಲ. ನೀವು ದೇವರ ಧ್ಯಾನ, ಶಿವರ ಧ್ಯಾನ, ಭಜನೆ, ಶಿವನಾಮ ಸ್ಮರಣೆ ಮಾಡ್ತಾ ಹೀಗೆ ಜಾಗರಣೆ ಮಾಡಿದ್ರೆ ಮಾತ್ರ ನಿಮಗೆ ಆ ಪುಣ್ಯ ಫಲಗಳು ಸಿಗುತ್ತೆ. ಒಂದು ವೇಳೆ ನೀವು ಸಿನಿಮಾ ನೋಡಿದ್ರೂ ನೋಡಿದ್ರೂ ಕೂಡ ಭೂಕೈಲಾಸ, ಪಾರ್ವತಿ ಕಲ್ಯಾಣ, ದಕ್ಷಯಜ್ಞ ಮುಂತಾದ ಶಿವನಿಗೆ ಸಂಬಂಧಿಸಿದ ಭಕ್ತಿ ಪ್ರಧಾನವಾದ ಸಿನಿಮಾಗಳನ್ನು ನೋಡಿರಿ. ಅಂದರೆ ಅದರಲ್ಲಿ ಶಿವನ ಕೀರ್ತನೆಗಳು ಬರ್ತಾ ಇರ್ತವೆ. ಶಿವರು ಆ ರೂಪದಲ್ಲಾದರೂ ನೀವು ಶಿವನನ್ನು ತಿಳ್ಕೊತೀರಾ, ಆರಾಧಿಸ್ತೀರಾ, ಆ ಅಷ್ಟು ಪುಣ್ಯ ಆದರೂ ಬರುತ್ತೆ ಅಂತ ಹೇಳ್ತಿದ್ದೀನಿ. ಆದಷ್ಟು ಈ ಲಿಂಗೋದ್ಭವ ಸಮಯದಲ್ಲಿ ಜಾಗರಣೆ ಮಾಡಿ ಶಿವಧ್ಯಾನದಲ್ಲಿ ತೊಡಗಿ. ಸ್ನೇಹಿತರೆ, ಪುರಾಣಗಳಲ್ಲಿ ಇವೆಲ್ಲ ಸುಮ್ಮನೆ ಹೇಳಿಲ್ಲ. ಖಂಡಿತ ನಾವು ಈ ಲಿಂಗೋದ್ಭವ ಸಮಯದಲ್ಲಿ ಶಿವನ ಧ್ಯಾನವನ್ನು ಮಾಡಿದರೆ ಶ್ರೇಷ್ಠ ಫಲಗಳು ನಿಮ್ಮದಾಗ್ತವೆ. ಆದಷ್ಟು ಜಾಗರಣೆ ಮಾಡಿ ಶಿವಧ್ಯಾನ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನೀವು ಫಾಲೋ ಮಾಡೋಕ್ಕಾಗಲಿಲ್ಲ ಅಂದರೂ ಅಥವಾ ನೀವು ಫಾಲೋ ಮಾಡಿದ್ರು ಅಥವಾ ನಿಮ್ಮ ಫ್ರೆಂಡ್ಸ್ ಆಗಲಿ, ಫ್ಯಾಮ್ಲಿ ಮೆಂಬರ್ಸ್ ಆಗಲಿ ಇದನ್ನು ನೋಡಿ ಇದನ್ನು ಹೀಗೆ ಮಾಡಬೇಕು, ಲಿಂಗೋದ್ಭವ ಸಮಯದಲ್ಲಿ ಶಿವನ ಧ್ಯಾನ ಮಾಡಬೇಕು ಅಂತ ನಿಮಗೆ ಅನ್ನಿಸಿದ್ರೆ ಅವ್ರಿಗೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.